ಹಾಯ್, ಎಲ್ರಿಗೂ ನಮಸ್ಕಾರ.
ಈ Part 2 ಸೆಕೆಂಡ್ ವಿಡಿಯೋದಲ್ಲಿ ತುಮಕೂರಲ್ಲಿ ಯಾವ ಪ್ಲೇಸಲ್ಲಿದೆ ಪಾರ್ಲರ್ ಅಂತ, ಮತ್ತು ಅದರಲ್ಲಿ ಏನೇನು ಫೆಸಿಲಿಟಿ ಇದೆ, ಏನೇನು ಕೋಚಿಂಗ್ ಹೇಳ್ಕೊಡ್ತಾರೆ ಅನ್ನೋದಿದೆ ನೋಡಿ.
ತುಮಕೂರು ಮತ್ತು ಸುತ್ತಮುತ್ತರ ಊರಿನ ಹೆಣ್ಮಕ್ಳಿಗೆ ಇದು ಸುವರ್ಣಾವಕಾಶ ಅಂತಾನೆ ಹೇಳ್ಬೋದು. ಹೌದು, ನೀವು ಕೇಳ್ತಾ ಇರೋದು ನಿಜ. ಈಗ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ತುಮಕೂರಿನ MG road second cross ಅಲ್ಲಿ ಲ್ಯಾಪಿನೋಸ್ ಪಿಜ್ಜಾ ಮೇಲ್ಗಡೆ ಫಸ್ಟ್ ಫ್ಲೋರ್ ಅಲ್ಲಿ ಗ್ಲಾಮರ್ ಹಬ್ ಅಕಾಡೆಮಿಯವರು ಈಗ ಉಚಿತವಾಗಿ ಹೆಣ್ಮಕ್ಳಿಗೆ ಬ್ಯೂಟಿಷಿಯನ್ ಕೋರ್ಸ್ ಹೇಳ್ಕೊಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಇದು ಎಷ್ಟೋ ನಿರುದ್ಯೋಗಿ ಹೆಣ್ಣು ಮಕ್ಕಳಿಗೆ ಸುವರ್ಣಾವಕಾಶ ಅಂತಾನೆ ಹೇಳ್ಬೋದು. ಆಲ್ರೆಡಿ ಅಡ್ಮಿಷನ್ ಕೂಡ ಸ್ಟಾರ್ಟ್ ಆಗಿದೆ. ಜುಲೈ 1 ಇಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಲಾಸ್ಟ್ ಡೇಟ್ ಬಂದು ಈ ಮಂತ್ 28, 29, 30. 3 ಡೇಸ್ ಅಲ್ಲಿ ಸೀಟ್ ಬುಕಿಂಗ್ಸ್ ನ ಫುಲ್ ಮಾಡ್ಕೊಂತಾ ಇದ್ದಾರೆ ಇವರು. ತುಂಬಾ ಜನ ಹೆಣ್ಮಕ್ಳು ಆಲ್ರೆಡಿ ಟ್ರೈನಿಂಗ್ ತಗೊಂತಾ ಇದ್ದಾರೆ. ಈಗ ನೆಕ್ಸ್ಟ್ ಬ್ಯಾಚ್ ಜುಲೈ ಅಲ್ಲಿ ಸ್ಟಾರ್ಟ್ ಆಗ್ತಿದೆ. ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಹೋಗಿ ಜಾಯಿನ್ ಆಗ್ಬೋದು. ಫ್ರೀ ಆಗಿ ಕ್ಲಾಸಸ್ ಮಾಡೋದಲ್ಲದೆ ಸ್ಟೂಡೆಂಟ್ಸ್ಗೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಕೂಡ ಮಾಡಿಸ್ತಾ ಇದ್ದಾರೆ ಇಲ್ಲಿ. ಈ ಅಕಾಡೆಮಿಯ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ವಿದ್ಯಾರ್ಥಿಗಳ ಅನುಕೂಲಕ್ಕೆ ಬ್ಯಾಚಸ್ ನ ಮಾಡ್ತಾ ಇದ್ದಾರೆ. ಆಮೇಲೆ ಇದಕ್ಕೆ ಯಾವುದೇ ರೀತಿ ವಯೋಮಿತಿ ಮತ್ತೆ ವಿದ್ಯಾರ್ಹತೆ ಬೇಕಾಗಿಲ್ಲ. ಒಂದು ಚಿಕ್ಕದಾಗಿ ನಿಮ್ದೇ ಸ್ವಂತವಾದಂತಹ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಇದು ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ಬೋದು. ಮತ್ತೇನಕ್ಕೆ ಯೋಚನೆ? ಯಾರೆಲ್ಲ ಇಂಟ್ರೆಸ್ಟೆಡ್ ಇದ್ದೀರಾ, ಬೇಗ ಬಂದು ಅಡ್ಮಿಷನ್ ಆಗಿ. ಸೊ ಇಲ್ಲಿ ಕಲಿಯೋದಕ್ಕೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ಗೆ ಚಾರ್ಜಸ್ ಅಪ್ಲಿಕೇಬಲ್ ಆಗಿರುತ್ತೆ. ಮತ್ತೆ ಇವ್ರ ಅಕಾಡೆಮಿ ಲೊಕೇಟ್ ಆಗಿರೋದು ಮಹಾದೇವ್ ಕಟ್ ಪೀಸಸ್ ಆಪೋಸಿಟ್ ಫಸ್ಟ್ ಫ್ಲೋರ್ ಅಲ್ಲಿ. ಸೊ ಇವ್ರದ್ದು ಅಕಾಡೆಮಿ ಕೂಡ ತುಂಬಾ ಚೆನ್ನಾಗಿ, ತುಂಬಾ ಕ್ಲೀನ್ ಅಂಡ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಯಾರೆಲ್ಲ ಅಡ್ಮಿಷನ್ ಆಗೋದಕ್ಕೆ ಹೋಗ್ತಾ ಇದ್ದೀರಾ, ಅವರು ನಿಮ್ದು ಆಧಾರ್ ಕಾರ್ಡ್ ಮತ್ತೆ ಎರಡು ಫೋಟೋನ ತಗೊಂಡು ಹೋಗಿ. ಅದ್ರ ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಅಕಾಡೆಮಿ ವಿಸಿಟ್ ಮಾಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ತುಮಕೂರಲ್ಲಿರೋರಿಗೆ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. MG road second ಕ್ರಾಸಲ್ಲಿ ಮಹಾದೇವ್ ಕಟ್ ಪೀಸ್ ಸೆಂಟರ್ ಆಪೋಸಿಟ್ ಲ್ಯಾಮಿನಸ್ ಪಿಜ್ಜಾ ಇದೆ. ಅದ್ರ ಮೇಲ್ಗಡೆ ಗ್ಲ್ಯಾಮರ್ ಹಬ್ ಸಲೂನ್ ಅಕಾಡೆಮಿ ಇದೆ. ಅಲ್ಲಿ ಫ್ರೀಯಾಗಿ ಕೋಚಿಂಗ್ ಹೇಳ್ಕೊಡ್ತಾ ಇದ್ದಾರೆ. ಎಲ್ಲರೂ ಕೂಡ ಕಲಿಬೋದು. ವಯೋಮಿತಿ ಏನೂ ಇಲ್ಲ, ಫ್ರೀಯಾಗಿದೆ. ಪ್ರಾಡಕ್ಟ್ಸ್ ಬೈ ಮಾತ್ರ ನಮ್ಮ ಕಡೆ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಜಾಯಿನ್ ಆಗಿ. ನಾನು ಕೂಡ ಜಾಯಿನ್ ಆಗ್ತಾ ಇದ್ದೀನಿ. ತುಂಬ ಜನ ಕಲ್ತಿದ್ದವ್ರೆ. ಬನ್ನಿ ನೋಡೋಣ ಅವರೆಲ್ಲ ಏನು ಹೇಳ್ತಾರೆ. ಹಾಗೂ ನಿಮಗೂ ಕಲಿಬೇಕು ಅನಿಸಿದರೆ ಬಂದ್ಬಿಟ್ಟು ಜಾಯಿನ್ ಆಗಿ.
ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. 3,000 ರೂಪಾಯಿಗೆ ಯಾರು ಸಹ ಇಷ್ಟು ಫೆಸಿಲಿಟಿ ನಮಗೆ ಹೇಳ್ಕೊಡಲ್ಲ. ನೀಟಾಗಿ ಅಕ್ಕಂದಿರಾಗಿರ್ಬೋದು, ತುಂಬಾ ಸಪೋರ್ಟಿವ್ ಆಗಿ ನಮಗೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಮತ್ತೆ ಐಬ್ರೋಸು, ಮತ್ತೆ ಫೇಶಿಯಲು, ಮತ್ತೆ ಇದು ಪೆಡಿಕ್ಯೂರು, ಮೆಡಿಕ್ಯೂರು, ಫೇಶಿಯಲು, ಫುಲ್ ಎಲ್ಲ, ವ್ಯಾಕ್ಸು, ಫುಲ್ಲು ಬೇಸಿಕ್ ಏನೇನಿರುತ್ತೆ ಎಲ್ಲಾನು ಸಹ ಇಲ್ಲಿ ನಮ್ಮ ಕಡೆಯಿಂದ ನಾವು ಹೇಳ್ಕೊಡ್ತೀವಿ. ದಯವಿಟ್ಟು ನಾವು ಕಲ್ತಿ ತುಂಬಾ ಚೆನ್ನಾಗಿ ಇನ್ನು ಮುಂದೆ ಯೂಸ್ ಯೂಸ್ ಆಗ್ಬೇಕು ಅಂತ ನಾವು ಅನ್ಕೊಂಡಿದೀವಿ. ಅದೇ ರೀತಿ ನೀವು ಯಾರಾದ್ರೂ ಕಲಿಯೋ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಇಲ್ಲಿ ಬನ್ನಿ. ತುಂಬಾ ಚೆನ್ನಾಗಿ ಪ್ರೊವೈಡ್ ಹೇಳ್ಕೊಡ್ತಾರೆ. ಆಮೇಲೆ ಕಿಟ್ ಸಹ ಕೊಡ್ತಾರೆ.
ಹಾಯ್, ನಮಸ್ತೆ. ಗ್ಲಾಮರ್ ಹಬ್ ಅಂತ ಸಲೂನ್ ಅಂತ. ಇಲ್ಲಿ ಒಂದು ಮಂತ್ ಕೋರ್ಸ್ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಲ್ಲ ಬೇಸಿಕ್ಕಿಂದ ಹಿಡಿದು ಎಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಂದು ಕಲಿಯೋ ಇಂಟ್ರೆಸ್ಟ್ ಇದೆ, ಎಲ್ಲ ಬಂದು ಕಲೀರಿ. ದಯವಿಟ್ಟು ಇಂಥ ಅವಕಾಶನ ಮಿಸ್ ಮಾಡ್ಕೋಬೇಡಿ.
ನನ್ನ ಹೆಸರು ರಂಜಿತಾ. ಇಲ್ಲಿ ಬ್ಯೂಟಿಷಿಯನ್ ಕಲಿಸ್ತಾರೆ ಅಂತಂದ್ರೆ ನಾನು ಮಾಮೂಲಾಗಿ ಸುಮ್ಮನೆ ಏನೋ ಅಂತ ಅನ್ಕೊಂಡೆ. ಬಟ್ ಅದು ಇಲ್ಲಿ ಬಂದು 3,000ಕ್ಕೆ ಇಷ್ಟು ಚೆನ್ನಾಗಿ ಕಲಿಸ್ತಾರೆ ಅಂತ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು. ಬಂದಿದ್ದ ಫ್ರೆಂಡ್ಸ್ಗಳಾಗ್ಲಿ, ಅಲ್ಲಿ ಮೇಡಮ್ರಾಗ್ಲಿ, ಚೆನ್ನಾಗಿ ಹೇಳ್ಕೊಡೋದಾಗ್ಲಿ, ಒಂದು ಬೇಸಿಕ್ ಅಂತದಲ್ವಾ, ಬೇರೆ ತರನು ಫುಲ್ ನಾವಿನ್ನು ಕಲಿತೀವಿ ಅನ್ನೋ ಒಂದು ನಂಬಿಕೆ ಚೆನ್ನಾಗೈತೆ ಇಲ್ಲಿ. ಯಾರಾದ್ರೂ ಈ ಅವಕಾಶ ಇದು ಮಾಡ್ಕೋಬೇಕಂದ್ರೆ ದಯವಿಟ್ಟು ಇಲ್ಲಿಗೆ ಬನ್ನಿ, ಚೆನ್ನಾಗಿದೆ, ಚೆನ್ನಾಗಿ ಕಲಿಬೋದು.
ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಗ್ಲಾಮರ್ ಹಬ್ಬಲ್ಲಿ ಐಬ್ರೋ ಪೆಡಿಕ್ಯೂರ್ಗೂ ಸಹ ಬರ್ತಿರ್ಲಿಲ್ಲ ನನಗೆ. ಇವಾಗ ಐಬ್ರೋ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟು ಬಂದಿದೆ. ವ್ಯಾಕ್ಸ್ ಸಹ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಪೆಡಿಕ್ಯೂರ್, ಮೆನಿಕ್ಯೂರ್ ಸಹ ಹೇಳ್ಕೊಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಿ ಮಾಡ್ತಾರೆ. ನೀವು ಬಂದು ಜಾಯಿನ್ ಆಗಿ. ನೆಕ್ಸ್ಟ್ ಮಂತು ಜುಲೈಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬಂದು ಜಾಯಿನ್ ಆಗಿ.
ಹಾಯ್, ನನ್ನ ಹೆಸರು ಐಶಾ ಅಂತ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಗ್ಲಾಮರ್ ಹಬ್ ಬಗ್ಗೆ ನೋಡಿದೆ, ವಿಸಿಟ್ ಮಾಡಿದೆ. ನೋಡೋಣ ಇಲ್ಲಿ ಟ್ರೂ ಆ ಫಾಲ್ಸ್ ಅಂತ ಬಂದು ನೋಡಿದೆ. ಆದರೆ ಇಲ್ಲಿ ಟ್ರೂನೇ ಇತ್ತು. ಬಟ್ 3000ಗೆಲ್ಲ ಅಡ್ಮಿಷನ್ ಮಾಡ್ಕೊಂಡು ಎಲ್ಲ ಫೆಸಿಲಿಟೀಸ್ ಕೊಡ್ತಾ ಇದ್ದಾರೆ ಬ್ಯೂಟಿಷಿಯನ್ಗೆ. ಮತ್ತು ಎಲ್ಲ ಥರದ್ದು ಚೆನ್ನಾಗಿದೆ. ನೀವು ಬಂದು ಜಾಯ್ನ್ ಆಗಿ. Thank you.